ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ ಸರ್, ಹೇಳಿ.
ಸರ್, ಇದು Ashok Dost ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಮಾಡಲ್ 2014 ಸರ್.
2014?
ಹಾಂ.
ಓನರ್ ಎಷ್ಟು ಗಾಡಿ?
ಓನರ್ ಐದು ಓನರ್ ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಸರ್?
ಗಾಡಿ ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ?
ನಿಮ್ಮ ಗಾಡಿ ಡಾಕ್ಯುಮೆಂಟ್ಸ್ ಫ್ರೆಶ್ ಆಗಿ ಕೊಡ್ತೀನಿ ಸರ್.
ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹಾಂ.
ಯಾವುದು ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
2 ಲಕ್ಷ ಚಿಲ್ಲರೆ ಆಗಿದೆ ಸರ್.
2 ಚಿಲ್ಲರೆ ಹೊಡೆಯುತ್ತೆ.
ಹ್ಞೂ.
Engine condition?
Good condition sir.
ಎಷ್ಟು ಬರುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 18 ಬರ್ತದೆ ಸರ್.
18 ಕೊಡುತ್ತೆ?
ಹಾಂ, 18. MT ಗಾಡಿ 18 ಕೊಡ್ತಾರೆ ಸರ್. ಲೋಡ್ ಹಾಕಿದ್ರೆ ಒಂದು 16 ಬರ್ಬೋದು.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
ಯಾವ ಸರ್?
ದೋಸ್ತಲ್ಲಿ ಯಾವ್ದು ವೇರಿಯಂಟ್?
ಇದು.
BS3ನ ಇದು?
ಹಾಂ, BS3 sir.
ಎಲ್ಲ ಚೆನ್ನಾಗೈತೆ. ಸ್ಟಿಕ್ಕರಿಂಗ್ ಎಲ್ಲ ಇವಾಗ ಮಾಡ್ತಿರೋದಾ, ಪೇಂಟಿಂಗು?
ಹಾಂ, ಪೇಂಟಿಂಗ್ ಎಲ್ಲ ಫುಲ್ ಪೇಂಟ್ ಆಗಿದೆ ಸರ್ ಗಾಡಿ.
ಇವಾಗ ಮಾಡ್ಸಿದ್ರ?
ಹಾಂ.
Engine condition?
Good condition sir.
Extra fitting ಏನು ಮಾಡ್ಸಿದ್ರ ಗಾಡಿಗೆ?
ಸರ್, ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್.
ಬಂಪರ್ ಒಂದು ಹಾಕ್ಸಿದ್ರಾ?
ಹಾಂ, ಬಂಪರ್ ಒಂದೇ ಸರ್.
ಲೊಕೇಶನ್ ಗಾಡಿ ಇರೋದು?
ಇದು ರಾಯಚೂರು ಡಿಸ್ಟಿಕ್, ಮಾನ್ವಿ ರೀ.
ರಾಯಚೂರು ಡಿಸ್ಟಿಕ್, ಮಾನ್ವಿ.
ಹಾಂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟ್ ಇದು?
ಅದು 3.5 ಲಕ್ಷ ಹೇಳಕತ್ತೆ ಸರ್. ಮುಂದೆ ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು 15-20 ಸಾವಿರ ಕಡಿಮೆ ಮಾಡಿಕೊಡ್ತೀನಿ.
ಈಗ 3.5?
ಒಂದು 3.30ರ ತನಕ ಮಾಡಿಕೊಡ್ತೀನಿ.
3.30 ಫೈನಲು?
ಹ್ಞೂ.
2014?
2014 ಸರ್.
14, ಓನರ್?
ಓನರ್ ಐದನೇ ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಎಲ್ಲ ರನ್ನಿಂಗ್?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಮಾಡಿಕೊಡ್ತೀವಿ ಸರ್.
ಪ್ರೆಸ್ ಮಾಡ್ಕೊಡ್ತೀರಾ?
ಹ್ಞೂ.
3.30 ಫೈನಲಾ?
3.30 ಫೈನಲ್ ಮಾಡಿಕೊಡ್ತೀನಿ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್, ಖಂಡಿತ.
ಲೊಕೇಶನ್ ಎಲ್ಲ ಅಂದ್ರೆ ಹೇಳಿದ್ದು?
ರಾಯಚೂರು ಡಿಸ್ಟಿಕ್, ಮಾನ್ವಿ ತಾಲೂಕು ರೀ.
ಓಕೆ, thank you ಅಣ್ಣ.
ಓಕೆ.